ಹೈದರ್ ಅಲಿಯವರ ಸಹಾಯದಿಂದ ಕೊಡಗಿನ ಆಧಿಪತ್ಯವನ್ನು ಪಡೆದುಕೊಂಡ ಲಿಂಗರಾಜೇಂದ್ರರವರಿಗೆ ಸರ್ವತಂತ್ರ ಸ್ವತಂತ್ರರಾಗಿ ರಾಜರಾಗಿರಲು ಸಾಧ್ಯವಾಗಲಿಲ್ಲ. ಕಾರಣ ಹೈದರ್ ಅಲಿಯವರು ಹಾಕಿದ್ದ ಷರತ್ತು. ದಾಯಾದಿ ಕಲಹದಿಂದ ನಡೆದ ಯುದ್ಧದಲ್ಲಿ ಹೈದರ್ ಅಲಿಯವರ ಸೈನಿಕರು ಬಹುಪಾಲು ಮಡಿದಿದ್ದರು. ಇದರ ಖರ್ಚು ವೆಚ್ಚವನ್ನು ಹಿಂದಿರುಗಿಸಿದರೆ ಕೊಡಗಿನ ಅಧಿಕಾರ ನೀಡುತ್ತೇವೆ ಎಂದು ಹೇಳಿದ್ದರು. ಮಾತ್ರವಲ್ಲದೆ ಶ್ರೀರಂಗಪಟ್ಟಣಕ್ಕೆ ಎಲ್ಲ ಕಾಲಕ್ಕೂ ನಿಷ್ಠರಾಗಿ ನಡೆದುಕೊಳ್ಳಬೇಕೆಂದು ಷರತ್ತಿಟ್ಟರು. ಆದರೆ ದೇವರಾಜ ಒಡೆಯರ ಆಡಳಿತಾವಧಿಯಲ್ಲಿ ಬೊಕ್ಕಸ ಬರಿದಾಗಿರುತ್ತದೆ. ಇದೇ ಕಾರಣವಾಗಿ ಲಿಂಗರಾಜೇಂದ್ರರು ಹೈದರ್ ಅಲಿಯವರ ಷರತ್ತಿಗೆ ಒಪ್ಪದಾದರು. ಇಂತಿರುವಾಗ ಹೈದರ್ ಅಲಿಯವರು ಅದರ ಬದಲಾಗಿ ತಿಂಗಳಿಗೆ ಇಪ್ಪತ್ನಾಲ್ಕು ಲಕ್ಷ ರೂಗಳನ್ನು ಶ್ರೀರಂಗಪಟ್ಟಣದ ಆಡಳಿತಕ್ಕೆ ಸಲ್ಲಿಸಬೇಕೆಂದು ಸೂಚಿಸಿದರು. ಈ ಮೂಲಕ ಹೈದರ್ ಅಲಿಯವರು ಕೊಡಗಿನ ಮೇಲೆ ಪರೋಕ್ಷವಾಗಿ ಹಿಡಿತ ಸಾಧಿಸಿದರು. ಬಯನಾಡಿನ ಕಲ್ಪಾತಿ ಸೀಮೆಯನ್ನು ಕೋಟೆ ಅರಸರು ಹಿಂದೆ ಆಕ್ರಮಿಸಿಕೊಂಡಿದ್ದರು. ಇಂತಿರುವಾಗ ಆ ಸೀಮೆಯನ್ನು ಬಿಡಿಸಿಕೊಟ್ಟರೆ ತಿಂಗಳ ಕಪ್ಪ ಸಲ್ಲಿಸಲು ಸುಲಭವೆಂದು ಲಿಂಗರಾಜೇಂದ್ರರು ಹೈದರ್ ಅಲಿಯವರಲ್ಲಿ ಬಿನ್ನೈಸಿಕೊಂಡರು. ಅದರಂತೆ ಹೈದರ್ ಅಲಿಯವರು ಲಿಂಗರಾಜೇಂದ್ರರ ನೆರವಿಗಾಗಿ ತಮ್ಮಲ್ಲಿದ್ದ ಶ್ರೀರಂಗಪಟ್ಟಣದ ದೊಡ್ಡ ಸೈನ್ಯವನ್ನು ಕಳುಹಿಸಿಕೊಟ್ಟರು. ಕಲ್ಪಾತಿ ಸೀಮೆಯ ಮೇಲೆ ದಂಡೆತ್ತಿ ಹೋದ ಲಿಂಗರಾಜೇಂದ್ರರವರು ಯುದ್ಧ ಮುಗಿಯುವವರೆಗೂ ಕೊಡಗಿನ ಆಡಳಿತವನ್ನು ತಮ್ಮ ದಾಯಾದಿ ಅಪ್ಪಾಜಿ ರಾಜರಿಗೆ ವಹಿಸುತ್ತಾರೆ. ಯುದ್ಧದಲ್ಲಿ ಕಲ್ಪಾತಿ ಸೀಮೆಯನ್ನು ವಶಪಡಿಸಿಕೊಂಡು ಅಲ್ಲಿ ಬಲವಾದ ರಕ್ಷಣಾ ಕೇಂದ್ರವನ್ನು ಸ್ಥಾಪಿಸುತ್ತಾರೆ. ಮಾತ್ರವಲ್ಲದೆ ಕಲ್ಪಾತಿಯಲ್ಲಿ ಮರದ ಕೋಟೆಯನ್ನೂ ಕಟ್ಟಿಸಿ ಅಲ್ಲಿನ ಆಡಳಿತವನ್ನು ಸಂಪೂರ್ಣ ನಿಯಂತ್ರಣಕ್ಕೆ ತೆಗೆದುಕೊಳ್ಳುತ್ತಾರೆ. ಈ ದಿಸೆಯಲ್ಲಿ ಒಂದು ವರ್ಷಗಳ ಕಾಲ ಅಲ್ಲೇ ಉಳಿದುಕೊಂಡಿದ್ದ ಲಿಂಗರಾಜೇಂದ್ರರು ಆ ಸೀಮೆಯನ್ನು ಗಟ್ಟಿಗೊಳಿಸುತ್ತಾರೆ. ಜೊತೆಗೆ ಆ ಸೀಮೆಯ ಜನರು ಕೊಡಗಿಗೆ ತೆರಿಗೆ ಸಲ್ಲಿಸಬೇಕೆಂದು ಆದೇಶಿಸುತ್ತಾರೆ. ನಂತರ ಇದಕ್ಕೆ ಪೂರಕವಾಗಿ ಕಲ್ಪಾತಿಯ ಆಡಳಿತವನ್ನು ನೋಡಿಕೊಳ್ಳಲು ನಂಜುಂಡ ಅಪ್ಪಯ್ಯ ಎಂಬುವವರನ್ನು ನೇಮಿಸುತ್ತಾರೆ. ಇವರಿಗೆ ನೆರವಾಗುವ ದೃಷ್ಟಿಯಿಂದ ಕಗ್ಗಗೋಡು ನಾಡಿನ ಅಣ್ಣಪ್ಪನ ಅಪ್ಪಯ್ಯ ಎಂಬ ಸರದಾರರ ಕೈಕೆಳಗೆ ಎರಡು ಸಾವಿರ ಸೈನಿಕರನ್ನಿರಿಸುತ್ತಾರೆ. ಉಳಿದ ಆಡಳಿತಾವಧಿಯಲ್ಲಿ ಕೈತಪ್ಪಿ ಹೋಗಿದ್ದ ಬಯಲು ಸೀಮೆಯನ್ನು ಕೊಡಗಿನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುತ್ತಾರೆ. ಇಂತಹ ಲಿಂಗರಾಜೇಂದ್ರರು ಹೆಚ್ಚು ಕಾಲ ಆಡಳಿತ ನಡೆಸಲು ಸಾಧ್ಯವಾಗದೆ ಅನಾರೋಗ್ಯದ ನಿಮಿತ್ತ ಸಾವಿರದ ಏಳುನೂರ ಎಂಬತ್ತರ ವೇಳೆಗೆ ಸಾವನ್ನಪ್ಪುತ್ತಾರೆ. ಈ ಸಮಯದಲ್ಲಿ ಅವರ ಮಗ ವೀರರಾಜೇಂದ್ರರು ಇನ್ನೂ ಪ್ರೌಢಾವಸ್ಥೆಗೆ ಬಂದಿರುವುದಿಲ್ಲ. ಅವರು ತಮ್ಮ ತಂದೆಯ ಕಳೇಬರವನ್ನು ಕೊಡಗಿನ ಮಾದಾಪುರದ ನದಿಯ ಪಕ್ಕದಲ್ಲಿ ಸಮಾಧಿ ಮಾಡಿ ಅಲ್ಲಿ ಬಸವೇಶ್ವರ ಮೂರ್ತಿಯನ್ನು ಸ್ಥಾಪಿಸುತ್ತಾರೆ.
ವೀರರಾಜೇಂದ್ರರ ನಾಯಕತ್ವದ ಗುಣ ಹಾಗೂ ಪರಾಕ್ರಮವನ್ನು ಅರ್ಥೈಸಿಕೊಂಡಿದ್ದ ಹೈದರ್ ಅಲಿಯವರು ಕೊಡಗಿನ ಆಡಳಿತವನ್ನು ವೀರರಾಜೇಂದ್ರರಿಗೆ ಬಿಟ್ಟುಕೊಟ್ಟರೆ ಕೊಡಗು ಶ್ರೀರಂಗಪಟ್ಟಣದ ಹಿಡಿತದಿಂದ ಪಾರಾಗಬಹುದೆಂದು ಭಾವಿಸಿ ಅವರನ್ನು ಪ್ರೌಢಾವಸ್ಥೆಗೆ ಬಂದ ಕೂಡಲೇ ಅಧಿಕಾರ ವಹಿಸುವುದಾಗಿ ಹೇಳಿ ಭರವಸೆಯನ್ನು ನೀಡಿ ಅವರ ಕುಟುಂಬದ ಪ್ರತಿಯೊಬ್ಬ ಸದಸ್ಯರನ್ನು ಹಾಸನದ ಗೊರೂರು ಕೋಟೆಯಲ್ಲಿ ಬಂಧನದಲ್ಲಿರಿಸಿದರು. ತದನಂತರ ಶ್ರೀರಂಗಪಟ್ಟಣದಲ್ಲಿ ಹಣಕಾಸು ಸಚಿವರಾಗಿದ್ದಂತಹ ಸುಬ್ಬರಸಯ್ಯ ಎಂಬ ಬ್ರಾಹ್ಮಣ ಅಧಿಕಾರಿಗಳನ್ನು ಕೊಡಗಿನ ಅಮಲ್ದಾರರನ್ನಾಗಿ ನೇಮಿಸಿದರು. ಈ ಮೂಲಕ ಕೊಡಗಿನಲ್ಲಿ ಹೈದರ್ ಅಲಿಯವರ ಆಡಳಿತ ಆರಂಭವಾಯಿತು. ವಾಸ್ತವವಾಗಿ ಕೊಡಗಿನ ಮೇಲೆ ಹಿಡಿತ ಸಾಧಿಸುವ ಹೈದರ್ ಅಲಿಯವರ ಚಿಂತನೆಯ ಹಿಂದೆ ಸಾಮ್ರಾಜ್ಯ ವಿಸ್ತರಣೆಯ ಮಹತ್ವಾಕಾಂಕ್ಷೆಯಿತ್ತು. ದಕ್ಷಿಣ ಕನ್ನಡ, ಮೈಸೂರು, ಪಿರಿಯಾಪಟ್ಟಣ, ಮಲಯಾಳಕ್ಕೆ ಸೇರಿದ್ದ ವಿವಿಧ ರಾಜ್ಯಗಳು ಪಾಳೆಪಟ್ಟುಗಳ ಕೇಂದ್ರ ಸ್ಥಾನದಲ್ಲಿ ಉತ್ತರದ ಗಿರಿಕಂದರಗಳ ನಡುವೆ ಅಸ್ತಿತ್ವ ಪಡೆದುಕೊಂಡಿದ್ದ ಕೊಡಗು ಭೌಗೋಳಿಕವಾಗಿ ಅತ್ಯಂತ ಸೂಕ್ಷ್ಮ ನೆಲೆಯಾಗಿತ್ತು. ಕೊಡಗಿನ ಹಿಡಿತದಿಂದ ನಿರಾಳವಾಗಿದ್ದ ಹೈದರ್ ಅಲಿಯವರ ಅಧಿಕಾರವನ್ನು ಕೊಡಗಿನ ಜನತೆ ಒಪ್ಪಿಕೊಂಡಿರಲಿಲ್ಲ. ಅವರು ತೀವ್ರವಾಗಿ ವಿರೋಧಿಸುತ್ತಿದ್ದರು. ವೀರರಾಜೇಂದ್ರರು ಹಾಗೂ ಅವರ ಕುಟುಂಬವನ್ನು ಸೆರೆಯಲ್ಲಿರಿಸಿದ್ದ ಕಾರಣಕ್ಕಾಗಿ ಅಲ್ಲಿಯ ಪ್ರಜೆಗಳು ಸಿಡಿದೆದ್ದಿದ್ದರು. ಸುಬ್ಬರಸಯ್ಯನವರ ನಿರಾತಂಕ ಆಡಳಿತ ನಡೆಸುವಲ್ಲಿ ಅಡ್ಡಿಯುಂಟು ಮಾಡುತ್ತಿದ್ದರು. ಜೊತೆಗೆ ಹೈದರ್ ಅಲಿಯವರು ಕೊಡಗಿನ ಮೇಲೆ ಹಿಡಿತ ಸಾಧಿಸುವ ದೃಷ್ಟಿಯಿಂದ ಸ್ಥಾಪಿಸಿದ್ದ ಕಾಯಂ ಸೈನಿಕರ ಶಿಬಿರಗಳ ಮೇಲೆ ಗೆರಿಲ್ಲಾ ಮಾದರಿಯ ಯುದ್ಧ ನಡೆಸುತ್ತಿದ್ದರು. ಭೂಕಂದಾಯ ಸೇರಿದಂತೆ ಯಾವುದೇ ತೆರಿಗೆಗಳನ್ನು ಸುಬ್ಬರಸಯ್ಯನವರ ಅಧಿಕಾರಿಗಳಿಗೆ ನೀಡುವುದನ್ನು ನಿಲ್ಲಿಸಿದರು. ಮಾತ್ರವಲ್ಲದೆ ಕಂದಾಯ ಕೇಳಿಕೊಂಡು ಬಂದ ಅಧಿಕಾರಿಗಳನ್ನು ಹಳ್ಳಿಗಳಿಗೆ ಸೇರಿಸದಾದರು. ಅಮಲ್ದಾರ ಸುಬ್ಬರಸಯ್ಯನವರ ಆಡಳಿತ ಕೇಂದ್ರವಾಗಿದ್ದ ಮಡಿಕೇರಿಗೆ ಆಹಾರ ಧಾನ್ಯಗಳು ಬರದಂತೆ ತಡೆದರು. ಮಡಿಕೇರಿಯ ರಕ್ಷಣೆಗೆ ಸ್ಥಾಪಿಸಿದ್ದ ಸೈನಿಕ ಶಿಬಿರಗಳಿಗೂ ಆಹಾರ ಧಾನ್ಯ ತಲುಪದಂತೆ ನೋಡಿಕೊಂಡರು. ರಾತ್ರಿ ವೇಳೆಯಲ್ಲಿ ಸೈನಿಕ ಶಿಬಿರಗಳಿಗೆ ನುಗ್ಗಿ ದಿಢೀರ್ ದಾಳಿ ನಡೆಸಿ ಸೈನಿಕರನ್ನು ಭಯಭೀತರನ್ನಾಗಿಸುತ್ತಿದ್ದರು. ಹೀಗೆ ಕೊಡಗಿನ ಜನತೆ ಹೈದರ್ ಅಲಿಯವರ ಆಡಳಿತದ ವಿರುದ್ಧ ದಂಗೆ ಎದ್ದಿದ್ದರು. ಕೊಡಗಿನ ಜನರ ಅತೃಪ್ತಿ ಅಸಮಾಧಾನಗಳನ್ನು ಕಂಡ ಹೈದರ್ ಅಲಿಯವರು ಇಂತಹ ಉಪಟಳವನ್ನು ಮಟ್ಟಹಾಕಲು ಒಂದು ಸಂಚು ರೂಪಿಸಿದರು. ಕೇರಳದ ಕಡೆ ದಂಡೆತ್ತಿ ಹೋಗುವ ಸಂದರ್ಭದಲ್ಲಿ ಸೈನ್ಯದೊಡನೆ ಕೊಡಗಿನಲ್ಲಿ ಬೀಡು ಬಿಡುವ ನಿರ್ಧಾರ ಮಾಡಿದರು. ಆ ಸಂದರ್ಭದಲ್ಲಿ ಕೊಡಗಿನ ಮೇಲೆ ಮೂಲೆ ಮೂಲೆಗೂ ಸೈನಿಕರನ್ನು ಕಳುಹಿಸಿ ಕೈಗೆ ಸಿಕ್ಕವರನ್ನೆಲ್ಲ ಬಂಧಿಸಿ ತರುವಂತೆ ಸೂಚಿಸಿದರು.
ಬಂಧಿತರಾದ ಕೊಡಗರನ್ನು ಮತ್ತವರ ಮುಖಂಡರಿಗೆ ಸಹಿಸಲಾಗದ ಚಿತ್ರಹಿಂಸೆ ಕೊಟ್ಟರು. ಕೆಲವರನ್ನು ತಲೆಕೆಳಗಾಗಿ ಮಾಡಿ ಮರಗಳಿಗೆ ತೂಗಿಬಿಟ್ಟರು. ಹೀಗೆ ತೂಗಿಬಿಟ್ಟ ಕೊಡಗರ ಕೆಳಭಾಗದಲ್ಲಿ ಬೆಂಕಿ ಹಾಕಿಸಿದರು. ಇಂತಹ ಘನಘೋರ ಹಿಂಸೆಯಲ್ಲಿ ಕೆಲವರು ಸಾವನ್ನಪ್ಪಿದ್ದರು, ಮತ್ತೆ ಕೆಲವರು ಹಿಂಸೆ ತಾಳಲಾರದೆ ಶರಣಾಗತರಾದರು. ಹೀಗೆ ಕೊಡಗರ ದಂಗೆಯನ್ನು ಮೆಟ್ಟಿಹಾಕುವಲ್ಲಿ ಹೈದರ್ ಅವರು ಯಶಸ್ವಿಯಾದರು. ಆದರೆ ಕೊಡಗಿನ ಜನರಿಗೆ ಗಾಯದ ಮೇಲೆ ಬರ ಎಳೆದಂತಾಗಿ ತಮ್ಮ ಕಿಚ್ಚನ್ನು ಸಹಿಸಿಕೊಂಡು ಕೆಲಕಾಲ ದಂಗೆ ಮತ್ತಿತರ ಚಟುವಟಿಕೆಗಳನ್ನು ಸ್ಥಗಿತಗೊಳಿಸಿದರು. ಇಂತಹ ಬೆಳವಣಿಗೆಗಳ ನಡುವೆಯೇ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಹಾಗೂ ಹೈದರ್ ಅಲಿಯವರ ನಡುವೆ ಕ್ರಿಸ್ತಶಕ ಸಾವಿರದ ಏಳುನೂರ ಎಂಬತ್ತೊಂದರಲ್ಲಿ ಮದರಾಸು ಪ್ರಾಂತ್ಯದಲ್ಲಿ ಯುದ್ಧ ಪ್ರಾರಂಭವಾಗುತ್ತದೆ. ಹೈದರ್ ಅಲಿಯವರು ತಮ್ಮೆಲ್ಲ ಸೈನ್ಯವನ್ನು ಆರ್ಕಾಟಿಗೆ ನಡೆಸಿಕೊಂಡು ತೆರಳುತ್ತಾರೆ. ಇದೇ ಕಾರಣ ಅವರಿಗೆ ಕೊಡಗಿನ ಕಡೆ ಗಮನ ಕೊಡಲು ಸಾಧ್ಯವಾಗದೇ ಹೋಯಿತು. ಇಂತಹ ಸುಸಂದರ್ಭವನ್ನು ಸದುಪಯೋಗಪಡಿಸಿಕೊಂಡ ಕೊಡಗರು ಸುಬ್ಬರಸಯ್ಯ ಮತ್ತವರ ಸಿಬ್ಬಂದಿಗಳನ್ನು ಕೊಡಗಿನಿಂದ ಹೊಡೆದೋಡಿಸಲು ನಿರ್ಧಾರ ಕೈಗೊಳ್ಳುತ್ತಾರೆ. ಸೈನಿಕರ ಮೇಲೆ ಯೋಜಿತ ದಾಳಿ ನಡೆಯುತ್ತದೆ. ಸೈನಿಕರಿಗೆ ಸರಬರಾಜಾಗುತ್ತಿದ್ದ ಆಹಾರ ಧಾನ್ಯಗಳನ್ನು ಸಂಪೂರ್ಣವಾಗಿ ತಡೆಹಿಡಿಯಲಾಗುತ್ತದೆ. ಹಸಿವಿನಿಂದ ಪರದಾಡುತ್ತಿದ್ದ ಸೈನಿಕರ ಮೇಲೆ ದಾಳಿ ನಡೆಸಲಾಗುತ್ತದೆ. ಕಡೆಗೆ ಸುಬ್ಬರಸಯ್ಯನವರ ಸಹಿತ ಎಲ್ಲ ಸೈನಿಕರು ಕೊಡಗಿನಿಂದ ಕಾಲ್ಕೀಳುತ್ತಾರೆ. ಹೈದರ್ ಅಲಿಯವರು ಆರ್ಕಾಟಿನಲ್ಲಿ ಬ್ರಿಟಿಷರೊಂದಿಗೆ ಯುದ್ಧದಲ್ಲಿ ತೊಡಗಿದ್ದಾಗಲೇ ಕೆಲ ದಿನಗಳಲ್ಲಿ ಅವರಿಗೆ ಬೆನ್ನುಹುಣ್ಣು ಶುರುವಾಗಿ ಅವರು ರೋಗಗ್ರಸ್ತರಾಗುತ್ತಾರೆ. ಆ ರೋಗ ಉಲ್ಬಣಿಸಿ ಅವರು ಚೇತರಿಸಿಕೊಳ್ಳಲಾಗದೆ ಯುದ್ಧ ನಡೆಯುತ್ತಿರುವ ಸಂದರ್ಭದಲ್ಲಿಯೇ ಸಾವನ್ನಪ್ಪುತ್ತಾರೆ. ಇಂತಹ ಕ್ಲಿಷ್ಟಕರ ಸಂದರ್ಭದಲ್ಲಿ ಯುವಕರಾಗಿದ್ದ ಟಿಪ್ಪು ಸುಲ್ತಾನರು ಆರ್ಕಾಟಿನಲ್ಲಿ ನಡೆಯುತ್ತಿದ್ದ ಎರಡನೇ ಮೈಸೂರು ಯುದ್ಧದ ಹೊಣೆಗಾರಿಕೆಯನ್ನು ತೆಗೆದುಕೊಳ್ಳುತ್ತಾರೆ. ಇದರಿಂದಾಗಿ ಸುಮಾರು ಎರಡು ಮೂರು ವರ್ಷಗಳ ಕಾಲ ಶ್ರೀರಂಗಪಟ್ಟಣದ ಆಡಳಿತವು ಕೊಡಗಿನ ಮೇಲೆ ಗಮನ ಹರಿಸುವುದಿಲ್ಲ. ಆಗ ಕೊಡಗಿನ ಜನತೆ ಸ್ವತಂತ್ರರಾಗುತ್ತಾರೆ. ಹೈದರ್ ಅಲಿಯವರ ನಂತರ ಶ್ರೀರಂಗಪಟ್ಟಣದ ರಾಜ್ಯಾಡಳಿತವನ್ನು ವಹಿಸಿಕೊಂಡ ಟಿಪ್ಪು ಸುಲ್ತಾನರು ಬ್ರಿಟಿಷರ ವಿರುದ್ಧ ಆರ್ಕಾಟಿನಲ್ಲಿ ನಡೆದ ಯುದ್ಧದ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣದ ಹಿಡಿತದಿಂದ ಮುಕ್ತಗೊಂಡಿದ್ದ ಪ್ರದೇಶಗಳನ್ನೆಲ್ಲ ಮತ್ತೆ ಶ್ರೀರಂಗಪಟ್ಟಣದ ಆಡಳಿತದ ವ್ಯಾಪ್ತಿಗೆ ತರಲು ನಿರ್ಧರಿಸುತ್ತಾರೆ. ಅದರಲ್ಲಿ ಕೊಡಗು ಪ್ರಮುಖವಾಗಿರುತ್ತದೆ. ಇದೇ ಹಿನ್ನೆಲೆಯಲ್ಲಿ ಟಿಪ್ಪು ಸುಲ್ತಾನರು ಕೊಡಗು ಆಡಳಿತವನ್ನು ಯಾವುದೇ ಕಾರಣಕ್ಕೂ ವೀರ ರಾಜೇಂದ್ರರಿಗೆ ಬಿಟ್ಟುಕೊಡದಿರಲು ಸಂಕಲ್ಪ ಮಾಡುತ್ತಾರೆ. ಹಾಸನದ ಗೊರೂರು ಕೋಟೆಯಲ್ಲಿ ಸೆರೆಯಾಳಾಗಿದ್ದ ಕೊಡಗಿನ ರಾಜಕುಟುಂಬವನ್ನು ಪಿರಿಯಾಪಟ್ಟಣದ ಕೋಟೆಯಲ್ಲಿ ಬಂಧಿಸುತ್ತಾರೆ. ಜೊತೆಗೆ ಕೋಟೆಯನ್ನು ಕಾದಿರಲು ಪಹರೆಯನ್ನು ಕಾವಲಿಟ್ಟಿರುತ್ತಾರೆ. ಆದರೆ ಅಸಹಾಯಕರಾದ ವೀರರಾಜೇಂದ್ರರು ಹಾಗೂ ಅವರ ಸಹೋದರರು ಸೂಕ್ತ ಸಮಯವನ್ನು ಕಂಡುಕೊಂಡು ಅಲ್ಲಿಂದ ಪರಾರಿಯಾಗುವ ಬಗೆಗೆ ಸಂಚು ರೂಪಿಸುತ್ತಿದ್ದರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ವೀರರಾಜೇಂದ್ರರ ತಾಯಿ ಹಾಗೂ ಮತ್ತಿತರ ಕುಟುಂಬ ಸದಸ್ಯರು ಸಿಡುಬು ರೋಗದಿಂದ ಸಾವನ್ನಪ್ಪುತ್ತಾರೆ.
ಸಾವಿರದ ಏಳುನೂರ ಎಂಬತ್ಮೂರರಿಂದ ಸಾವಿರದ ಏಳುನೂರ ಎಂಬತ್ನಾಲ್ಕರ ಇಸವಿಯಲ್ಲಿ ಟಿಪ್ಪು ಸುಲ್ತಾನರು ಹಾಗೂ ಬ್ರಿಟಿಷರ ನಡುವೆ ಮತ್ತೆ ಯುದ್ಧ ಪ್ರಾರಂಭವಾಗುತ್ತದೆ. ಮದ್ರಾಸ್ ಪ್ರಾಂತ್ಯದ ಭಾಗವಾಗಿದ್ದ ಮಂಗಳೂರಿನಲ್ಲಿ ನಡೆದ ಈ ಯುದ್ಧದಲ್ಲಿ ಟಿಪ್ಪು ಸುಲ್ತಾನರು ಮೇಲುಗೈ ಸಾಧಿಸುತ್ತಾರೆ. ಇಂತಿರುವಾಗ ಟಿಪ್ಪು ಸುಲ್ತಾನರು ಹಾಗೂ ಬ್ರಿಟಿಷರ ನಡುವೆ ಒಂದು ಒಪ್ಪಂದವೂ ಏರ್ಪಡುತ್ತದೆ. ಬ್ರಿಟಿಷರ ಮೇಲೆ ನಡೆದ ಯುದ್ಧದಲ್ಲಿ ದೊರೆತ ಗೆಲುವಿನಿಂದ ಸುಲ್ತಾನರ ಉತ್ಸಾಹ ನೂರ್ಮಡಿಸಿತ್ತು. ಅವರು ಮಂಗಳೂರಿನಿಂದ ಹೊರಟು ಕೊಡಗಿನ ಮೂಲಕ ಶ್ರೀರಂಗಪಟ್ಟಣಕ್ಕೆ ಹಿಂದಿರುಗುವ ನಿರ್ಧಾರ ಕೈಗೊಂಡು ಕೊಡಗಿನಲ್ಲಿ ಅಸ್ತಿತ್ವದಲ್ಲಿದ್ದ ಪರಿಸ್ಥಿತಿಯ ಅಧ್ಯಯನ ಮಾಡಲು ನಿರ್ಧರಿಸುತ್ತಾರೆ. ಅಂತೆಯೇ ಕೊಡಗಿನ ಮುಖ್ಯಸ್ಥರನ್ನು ಆಹ್ವಾನಿಸಿ ಸಭೆಯೊಂದನ್ನು ನಡೆಸುತ್ತಾರೆ. ಮೂರ್ನಾಲ್ಕು ವರ್ಷಗಳಿಂದ ಸ್ವತಂತ್ರರೆಂದು ಘೋಷಿಸಿಕೊಂಡಿದ್ದ ಕೊಡಗರಿಗೆ ಟಿಪ್ಪು ಸುಲ್ತಾನರು ತಮ್ಮ ವಿರುದ್ಧ ದಂಗೆ ಎದ್ದವರಿಗೆ ಬಂದಿರುವ ಹಾಗೂ ಬರುವಂತಹ ಪರಿಸ್ಥಿತಿಯನ್ನು ಗಮನಕ್ಕೆ ತಂದರು. ಅದರ ಪ್ರಕಾರ ಶ್ರೀರಂಗಪಟ್ಟಣದ ವಿರುದ್ಧ ಪಿತೂರಿ ನಡೆಸಿದ ಬ್ರಿಟಿಷರ ಸೇನೆಗೆ ನೆರವಾದ ಮಂಗಳೂರಿನ ಹತ್ತು ಸಾವಿರ ಕ್ರಿಶ್ಚಿಯನ್ನರನ್ನು ಸೆರೆಯಲ್ಲಿಡಲಾಗಿತ್ತು. ಅವರನ್ನು ಬಂಧಿಸಿ ಅನೇಕರನ್ನು ಇಸ್ಲಾಂ ಧರ್ಮಕ್ಕೆ ಮತಾಂತರಿಸಲಾಗಿತ್ತು. ಅಂತೆಯೇ ಕೊಡಗರನ್ನು ದಂಗೆ ಎದ್ದರೆ ಅಂಥದ್ದೇ ಪರಿಸ್ಥಿತಿ ಉಂಟಾಗಬಹುದೆಂದು ಎಚ್ಚರಿಸಿದರು. ಸುಲ್ತಾನರ ಈ ತೆರನಾದ ಬೆದರಿಕೆಗಳಿಗೆ ಕೊಡಗಿನ ಜನತೆ ಒಲ್ಲದ ಮನಸ್ಸಿನಿಂದ ಒಪ್ಪಲೇಬೇಕಾಯಿತು. ಅದಕ್ಕೆ ಮುಖ್ಯ ಕಾರಣವೆಂದರೆ ಸುಸಜ್ಜಿತವಾದ ಸುಲ್ತಾನರ ಸೇನಾಪಡೆ. ಮಂಗಳೂರಿನಲ್ಲಿ ಬ್ರಿಟಿಷರನ್ನು ಸೋಲಿಸಿದ್ದ ಸುಲ್ತಾನರ ಬಹುದೊಡ್ಡ ಹುಮ್ಮಸ್ಸು ಕೊಡಗರ ಆತಂಕಕ್ಕೆ ಕಾರಣವಾಯಿತು. ಮುಂದೆ ಕೊಡಗನ್ನು ತಮ್ಮ ಕೈವಶಕ್ಕೆ ತೆಗೆದುಕೊಂಡ ಸುಲ್ತಾನರು ಕೊಡಗಿನ ಕೇಂದ್ರ ಭಾಗವೆನಿಸಿದ್ದ ಮಡಿಕೇರಿಯಲ್ಲಿದ್ದ ಕೋಟೆಯನ್ನು ಪುನರುಜ್ಜೀವನಗೊಳಿಸಲು ನಿರ್ಧರಿಸುತ್ತಾರೆ. ಈ ಹಿನ್ನೆಲೆಯಲ್ಲಿ ಮಣ್ಣಿನಿಂದ ಕಟ್ಟಲ್ಪಟ್ಟ ಕೊಡಗಿನ ಕೋಟೆಯನ್ನು ಧ್ವಂಸ ಮಾಡಲಾಗುತ್ತದೆ. ಸಂಪೂರ್ಣ ನೆಲಸಮಗೊಂಡ ಮಣ್ಣಿನ ಕೋಟೆಯ ಸ್ಥಳದಲ್ಲಿ ಕಲ್ಲಿನ ಕೋಟೆ ಮೈದಾಳುತ್ತದೆ. ನಂತರ ಸೈನಿಕರ ಠಾಣೆಯನ್ನು ಕೋಟೆಯಲ್ಲಿ ಸ್ಥಾಪಿಸಲಾಗುತ್ತದೆ. ಕೊಡಗಿನ ಉಸ್ತುವಾರಿಯನ್ನು ನೋಡಿಕೊಳ್ಳಲು ಜಾಫರ್ ಕುಲಿಬೆಗ್ ಎಂಬ ಸರದಾರರನ್ನು ಕೊಡಗಿನ ಕಿಲ್ಲೆದಾರರನ್ನಾಗಿ ನೇಮಿಸಲಾಗುತ್ತದೆ. ನಂತರ ಮಡಿಕೇರಿಗೆ ತಮ್ಮ ಕಿಲ್ಲೆದಾರರಾದ ಜಾಫರ್ ರವರ ಹೆಸರನ್ನೇ ಇಟ್ಟು ಅದಕ್ಕೆ ಜಾಫರ್ಬಾದ್ ಎಂಬ ನಾಮಕರಣ ಮಾಡುತ್ತಾರೆ. ಮುಂದೆ ಕುಶಾಲನಗರ, ಬೆಪ್ಪುನಾಡಿನ ಅರಮನೆಗೇರಿ ಗ್ರಾಮ ಹಾಗೂ ಭಾಗಮಂಡಲಗಳಿಗೆ ತಮ್ಮ ಪ್ರತಿನಿಧಿಗಳನ್ನು ಕಳುಹಿಸಿ ಅಲ್ಲಿಯೂ ಕೋಟೆಗಳನ್ನು ಕಟ್ಟಿಸುತ್ತಾರೆ. ಅಲ್ಲಿಯೂ ಸೈನಿಕರ ಠಾಣೆಗಳನ್ನು ಸ್ಥಾಪಿಸಿ ಸೈನ್ಯದ ತುಕಡಿಗಳನ್ನಿಡುತ್ತಾರೆ. ಸುಲ್ತಾನರ ದರ್ಬಾರಿನಲ್ಲಿ ಭಾಗಮಂಡಲದ ಭಗಂಡೇಶ್ವರ ದೇವಾಲಯ ಹಾಗೂ ಸುತ್ತಮುತ್ತಲ ಪ್ರದೇಶವು ಸೈನಿಕರ ಠಾಣೆಗಳಾಗಿ ಮಾರ್ಪಾಡಾಗುತ್ತದೆ. ದೇವಾಲಯದ ಎರಡೂ ಬದಿಯಲ್ಲಿ ಕಾವೇರಿ ಹಾಗೂ ಕನ್ನಿಕಾಸಾ ನದಿಗಳು ಹರಿಯುತ್ತಿರುತ್ತವೆ. ಈ ಹಿನ್ನೆಲೆಯಲ್ಲಿ ಈ ಭಾಗಕ್ಕೆ ಅಫ್ಜಲಾಬಾದ್ ಎಂಬ ನಾಮಕರಣ ಮಾಡುತ್ತಾರೆ. ಅಂದರೆ ಕೊಡಗನ್ನು ಸಂಪೂರ್ಣ ಮುಸ್ಲಿಮೀಕರಣ ಮಾಡುವ ಪ್ರಯತ್ನ ಸುಲ್ತಾನರದ್ದಾಗಿರುತ್ತದೆ.
ಟಿಪ್ಪು ಸುಲ್ತಾನರು ಕೊಡಗನ್ನು ಎಷ್ಟೇ ಅಧೀನದಲ್ಲಿಟ್ಟುಕೊಳ್ಳಲು ಪ್ರಯತ್ನಿಸಿದರೂ ಕೂಡ ಅದು ಸಾಧ್ಯವಾಗುವಂತೆ ಕಾಣದಾಯಿತು. ಕೊಡಗರು ಸುಲ್ತಾನರ ಆಡಳಿತವನ್ನು ಬಲುಘೋರ ರೀತಿಯಲ್ಲಿ ಧಿಕ್ಕರಿಸುತ್ತಿದ್ದರು. ಇಂತಹ ಪರಿಸ್ಥಿತಿಯನ್ನು ತಟಸ್ಥತೆಗೆ ತರಲು ತಮ್ಮ ಹದಿನೈದು ಸಾವಿರ ಸೈನಿಕರೊಡನೆ ಜೈನುಲಾಬ್ದೀನ್ ಸುಸ್ತ್ರಿ ಎಂಬ ಸೈನ್ಯಾಧಿಕಾರಿಗಳನ್ನು ಕೊಡಗಿಗೆ ಕಳುಹಿಸಿಕೊಡುತ್ತಾರೆ. ಆದರೆ ಇವರ ಆಟಾಟೋಪಗಳಿಗೂ ಬಗ್ಗದ ಕೊಡಗರು ಅವರ ಮೇಲೂ ಕೂಡ ಗೆರಿಲ್ಲಾ ಮಾದರಿಯ ದಾಳಿ ನಡೆಸಿದರು. ಕೊನೆಗೆ ಕೋಪೋದ್ರಿಕ್ತರಾದ ಸುಲ್ತಾನರು ಕೊಡಗನ್ನು ನಿಯಂತ್ರಣಕ್ಕೆ ತರಲು ಸಂಕಲ್ಪ ಮಾಡಿ ಫ್ರೆಂಚ್ ಸೇನಾಪಡೆಯಲ್ಲಿ ಅತ್ಯಂತ ಉತ್ತಮ ತರಬೇತಿಯನ್ನು ಹೊಂದಿದ್ದ ಫ್ರೆಂಚ್ ಸೇನಾಧಿಕಾರಿ ಲಾಲಿ ಎಂಬಾತರ ನೇತೃತ್ವದಲ್ಲಿ ಕೊಡಗಿನ ದಟ್ಟ ಅಡವಿಯೊಳಕ್ಕೆ ಸೈನಿಕರನ್ನು ಕಳುಹಿಸಿ ಕೊಡಗರನ್ನು ಬಂಧಿಸಿ ತರುವಂತೆ ಸೂಚಿಸುತ್ತಾರೆ. ಅನೇಕ ಕೊಡಗಿನ ಮುಖಂಡರನ್ನು ಈ ಸಂದರ್ಭದಲ್ಲಿ ಬಂಧಿಸಿ ಕರೆತರಲಾಗುತ್ತದೆ. ದೇವಟು ಪರುಂಬು ಎಂಬಲ್ಲಿ ಸೇನಾ ಶಿಬಿರವನ್ನು ಹೂಡಿದ್ದ ಸುಲ್ತಾನರು ಬಂಧಿಸಿ ತರಲಾಗಿದ್ದ ಕೊಡಗರ ಜೊತೆ ಅತ್ಯಂತ ಸೌಹಾರ್ದಯುತವಾಗಿ ನಡೆದುಕೊಳ್ಳುತ್ತಾರೆ. ಈ ಸಂಚಿನ ಹಿಂದೆ ಮೋಸ ಅಡಗಿರುವುದು ಕೊಡಗರಿಗೆ ಅರ್ಥವಾಗುವುದಿಲ್ಲ. ಕೊಡಗರನ್ನುದ್ದೇಶಿಸಿ ಮಾತನಾಡಿದ ಸುಲ್ತಾನರು ಮುಂದೆ ಅವರ ಬೇಡಿಕೆಗಳನ್ನು ತಾವು ಬಗೆಹರಿಸುತ್ತೇವೆಂಬ ಭರವಸೆ ನೀಡಿದರು. ಮುಂದೆ ರಕ್ತಪಾತವಾಗುವುದು ಬೇಡ, ಅಸ್ತ್ರ ಶಸ್ತ್ರಾಸ್ತ್ರಗಳನ್ನು ಬದಿಗಿಟ್ಟು ಏರ್ಪಡಿಸಿರುವ ಔತಣಕೂಟದಲ್ಲಿ ಭಾಗವಹಿಸಬೇಕೆಂದು ವಿನಂತಿಸಿಕೊಂಡರು. ಜೊತೆಗೆ ಹೊರಗೆ ಉಳಿದಿದ್ದ ಹಲವಾರು ಕೊಡಗರನ್ನು ದೇವಟು ಪರಂಬುಗೆ ಕರೆಸಿದರು. ಕೊಡಗರೆಲ್ಲ ಸುಲ್ತಾನರ ಹಿತನುಡಿಗಳಿಗೆ ಮರುಳಾಗಿ ಔತಣಕೂಟಕ್ಕೆ ಕೂತಾಗ ಕೂಡಲೇ ಸುತ್ತಲಿನ ಗಿರಿಕಂದರಗಳಲ್ಲಿ ಅವಿತಿದ್ದ ಲಾಲಿ ನೇತೃತ್ವದ ಸೈನಿಕರು ಹಠಾತ್ತನೆ ಕೊಡಗರ ಮೇಲೆ ದಾಳಿ ಇಟ್ಟು ಹೆಂಗಸು ಮಕ್ಕಳೆನ್ನದೇ ಮೂವತ್ತೈದು ಸಾವಿರ ಕೊಡಗರನ್ನು ನಿರ್ದಯೆಯಿಂದ ಹತ್ಯೆಗೈಯುತ್ತಾರೆ. ಮಾತ್ರವಲ್ಲದೆ ಐವತ್ತು ಸಾವಿರಕ್ಕೂ ಹೆಚ್ಚು ಕೊಡಗರನ್ನು ಬಂಧಿಸಿ ಅವರೆಲ್ಲರನ್ನು ವಿರಾಜಪೇಟೆ, ಬೆಳಗುಂದ, ಅಮ್ಮತ್ತಿ ಹಾಗೂ ಹುಣಸೂರು ಮಾರ್ಗವಾಗಿ ಶ್ರೀರಂಗಪಟ್ಟಣದ ಗಂಜಾಂಗೆ ತಂದು ಸೆರೆಯಲ್ಲಿಡುತ್ತಾರೆ. ಹೀಗೆ ಸೆರೆವಾಸಿಗಳಾದ ಎಲ್ಲ ಕೊಡಗರನ್ನು ಮತಾಂತರಗೊಳಿಸಿ ಮುಸ್ಲಿಮರನ್ನಾಗಿ ಮಾಡುತ್ತಾರೆ. ಸುಂದರವಾದ ಅನೇಕ ಕೊಡಗಿನ ಹೆಣ್ಣು ಮಕ್ಕಳನ್ನು ಮುಸಲ್ಮಾನರಿಗೆ ಕೊಡುಗೆಯಾಗಿ ನೀಡುತ್ತಾರೆ. ಬಹುಸಂಖ್ಯೆಯಲ್ಲಿದ್ದ ಮಕ್ಕಳನ್ನು ನಪುಂಸಕರನ್ನಾಗಿ ಮಾಡುತ್ತಾರೆ. ಸುಲ್ತಾನರ ಸೇನಾಪಡೆಯು ನಡೆಸಿದ ಮತಾಂತರ ಹಾಗೂ ಬಲಾತ್ಕಾರದ ನಪುಂಸಕತ್ವವನ್ನು ವಿರೋಧಿಸಿದವರನ್ನು ಆನೆಯ ಕಾಲಿನಿಂದ ತುಳಿಸಿ ಚಿತ್ರಹಿಂಸೆ ಮಾಡಿ ಕೊಲ್ಲಲಾಗುತ್ತದೆ. ಕೆಲವರನ್ನು ಹುಲಿಯ ಬೋನಿಗೆ ಎಸೆದರೆ ಮತ್ತೆ ಕೆಲವರನ್ನು ನದಿಗೆ ಎಸೆದು ಮೊಸಳೆಗಳಿಗೆ ಆಹಾರವನ್ನಾಗಿಸಲಾಗುತ್ತದೆ. ಮತಾಂತರರಾದ ಅನೇಕ ಕೊಡಗರನ್ನು ಶ್ರೀರಂಗಪಟ್ಟಣದ ಸೈನಿಕರಾಗಿ ಮಾರ್ಪಾಡು ಮಾಡಲಾಗುತ್ತದೆ. ಜೊತೆಗೆ ಈ ಕೊಡಗರನ್ನು ಮಹಮ್ಮದೀಯರು ಎಂದು ನಾಮಕರಣ ಮಾಡಲಾಗುತ್ತದೆ.
ಹೀಗೆ ಸಾವಿರಾರು ಕೊಡಗರನ್ನು ಸೆರೆ ಹಿಡಿದುಕೊಂಡು ಹೋದ ಮೇಲೆ ಅವರು ವಾಸ ಮಾಡುತ್ತಿದ್ದ ಮನೆ, ಮಠ, ಬೇಸಾಯ ಮಾಡುತ್ತಿದ್ದ ಕೃಷಿ ಭೂಮಿ ಇವುಗಳನ್ನು ಹೇಳ ಕೇಳದವರಿಲ್ಲದಂತಾಗಿತ್ತು. ಇಂತಹ ಸಂದರ್ಭದಲ್ಲಿ ಮೈಸೂರು ರಾಜ್ಯದಿಂದ ಶೇಖ್ ಸೈಯದ್, ಮೊಘಲ್, ಪಠಾಣ್ ಎಂಬ ನಾಲ್ಕು ವರ್ಗದ ಮುಸ್ಲಿಮರಿಗೆ ಕೊಡಗರ ಭೂಮಿಯನ್ನು ಜಹಗೀರಾಗಿ ನೀಡಲಾಗಿತ್ತು.